ನಾವು ಅಧಿಕಾರಕ್ಕೆ ಬಂದು ವರ್ಷ ಆಗಿದೆ. ನಮಗೆ ಇನ್ನೂ ನಾಲ್ಕು ವರ್ಷ ಇದೆ. ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾರೆ. ಹೀಗಿದ್ದಾಗ ನಾವು ಸಿಎಂ ಬದಲಾವಣೆ ಬಗ್ಗೆ ಮಾತನಾಡೋದು ತಪ್ಪಾಗತ್ತೆ ಎಂದು ಮಾಜಿ ಸಚಿವ ಆರ್ ವಿ ದೇಶಪಾಂಡೆ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು.
ಅಪ್ಪ, ಈಗ ಮುಖ್ಯವಾಗಿ ನಾವು ಅಧಿಕಾರದಲ್ಲಿ ಬಂದು ಒಂದು ವರ್ಷ ಆಯಿತು. ಇನ್ನೂ ನಾಲ್ಕು ವರ್ಷ ನಾವು ಕರ್ನಾಟಕದ ಆಡಳಿತ ನಡೆಸಬೇಕು. ಸೊ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅದಾರಲ್ಲ, ಅವರಿದ್ದಾಗ ನಾ ಆಗ್ತದೆ ಅಂತ ಹೇಳಿದ್ರೆ ಏನಾಗ್ತದೆ? ಹಾಗೆ ಎಂ ಬಿ ಪಾಟೀಲ್ಗೂ ಆಗ್ತದೆ. ಯುವಕರಿದ್ದಾರೆ, ಒಳ್ಳೆ ಮನೆತನದವರು ಅದಾರೆ, ಸಂಪನ್ನ ಅದಾರೆ, ನಾಲ್ಕು ಜನ ಸಹಾಯ ಮಾಡುವ ದೇವ್ರ ಶಕ್ತಿ ಕೊಟ್ಟಿದ್ದಾರೆ. ಆಗಲಿ, ಅದಕ್ಕೆ ಸಮಯ ಬೇಕಲ್ಲ. ಏನರ ಸಿದ್ದರಾಮಯ್ಯ ಬದಲಾವಣೆ ಏನಾರ ಕಾಣಿಸ್ತದೆ? ಅದೇನೂ ಇಲ್ಲ. ಸಿದ್ದರಾಮಯ್ಯ ಬದಲಾವಣೆ ಮಾಡ್ಬೇಕಂತ ಎಲ್ಲಿ ಕೂಗಿಲ್ಲ, ಎಲ್ಲಿ ಅಥವಾ ಹೆಡ್ಕ ಹೈಕಮಾಂಡ್ದಲ್ಲಿ ಯಾವ ಥರದ ವಿಚಾರ ಇಲ್ಲ. ನಮ್ಮೆಲ್ಲ ನಿರ್ಣಯ ಮಾಡೋದು ಕೊನೆಯದು ಹೈಕಮಾಂಡ್ ದಿಲ್ಲಿ. ಅಲ್ಲಿ ಏನು ಕೂಗಿಲ್ಲ, ಅಲ್ಲಿ ಏನು ಮಾತಿಲ್ಲ. ಸೊ ಇಲ್ಲಿ ಅನಾವಶ್ಯಕ ಮಾತಾಡಿ ನಿಮ್ಮ ಚಾನೆಲ್ ಕಡೆ ಸಿಂಧು ಬಾರಿಸ್ಕೊಡೋದು ಏನು ಸರಿ ಇಲ್ಲ.
ಬಟ್ ಯಾರು ವಿಚಾರ ಇನ್ನು ಯಾರು ಎತ್ತಾ ಇದ್ದಾರೆ? ಸಿ ಎಂ ಚೇಂಜ್ ಬದಲಾವಣೆ ಆಗ್ತಾ ಇದೆ.
ಯಾರು ಹೇಳಿದ? ಯಾರು ಹೇಳಿದ್ದಾರೆ?
ಹ್ಮ್.
ಸರ್, ಬಿಜೆಪಿ ಅವ್ರಿಗಿಂತ ಕಾಂಗ್ರೆಸ್ನವ್ರಿಗೆ ಹೆಚ್ಚಿನ ಆಸಕ್ತಿ ಇದೆ ಸಿಎಂ ಬದಲಾವಣೆ ಒಳ ಒಳಗೆ
ಒಳಗೊಳಗೆ ಸಿಎಂ ವಿರುದ್ಧ ಕತ್ತಿ ಮಸ್ತಾ ಇದ್ದಾರೆ ಅಂತ ಜಗದೀಶ್ ಶೆಟ್ಟರ್
ಕತ್ತಿ ಮೆಸ್ತಾ ಇದ್ದಾರೆ.
ವಹಿಸ್ತಾ ಇದ್ದಾರೆ.
ಅವರು ಹೇಳ್ತಾರೆ.
ನೋಡಿ, ಜಗದೀಶ್ ಶೆಟ್ಟರು ನಮ್ಮ ಸ್ನೇಹಿತರು. ನಾನು ನೋಡಿದೆ, ಬೆಳಗಾವದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ ಅವರು. ಬೆಳಗಾವಿ ಎಂ ಪಿ ಆಗಿದ್ದಾರಲ್ಲ, ಹಾಗಾಗಿ ಅವ್ರು ಯಾಕೆ ಹಂಗೆ ಹೇಳಿದ್ರು ಗೊತ್ತಿಲ್ಲ. ಜನರಿಗೆ ಜನರಿಗೆ ಜಗದೀಶ್ ಶೆಟ್ಟರ್ ಮಾತಾಡೋದು ಬಹಳ ಕಡಿಮೆ. ಅವ್ರು ಮಾತಾಡೋದಿಲ್ಲ. ಅವ್ರು ಯಾರೋ ಪಂಪ್ ಮಾಡಿದ್ದಾರೆ, ಹೊಡೆದ ಗಾಡಿ ಅಷ್ಟೇ.
ಸರ್, ಈಗ ನಮ್ಮ ಮಹೇಶ್ ತೆಂಗಿನಕಾಯಿ ಅವ್ರು ಹೇಳ್ತಾರೆ, ದೀಪಾವಳಿಗಿಂತ ಮುಂಚೆ
ಯಾರು
ಸರ್, ದೀಪಾವಳಿ ಆ, ನಂತರ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಆಗ್ತಾರೆ.
ಮಹೇಶ್ ತೆಂಗಿನಕಾಯಿ
ಸಿ ಟಿ ರವಿ ಹೇಳಿದ್ದಾರೆ, ಆರ್ ಅಶೋಕ್ ಅವರು ಹೇಳಿದ್ದಾರೆ,
ಸರ್ಕಾರ ಕೂಡ ಬ-
ಅವ್ರು ಹೇಳ್ತಾರೆ?
ಮಾಧ್ಯಮಗಳು.
ಅವ್ರು ಅವ್ರು ನೋಡಿ, ಯಾವ ವಿರೋಧ ಪಕ್ಷದವರು ಹೇಳವ್ರಲ್ರಿ ಅವರು.
ಹ್ಮ್.
ಅವ್ರಿಗೆ ಸರ್ಕಾರ ಸ್ಥಿರ ಆಗಬೇಕು, ಕಾಂಗ್ರೆಸ್ ಸರ್ಕಾರ ಹೋಗಬೇಕು, ಸಾಧ್ಯತೆ ಅವ್ರಿಗೆ ಅವಕಾಶ.
ಸಿದ್ದರಾಮಯ್ಯ ಬದಲಾವಣೆ ವಿಚಾರ ನನಗೆ ಕಾಣಿಸ್ತಿಲ್ಲ. ಸಿಎಂ ಬದಲಾವಣೆ ಇಲ್ಲ. ಈ ಬಗ್ಗೆ ಹೈಕಮಾಂಡ್ ಕೂಗು ಕೂಡ ಇಲ್ಲ. ಅನಾವಶ್ಯಕವಾಗಿ ಮಾತನಾಡಲಾಗ್ತಾ ಇದೆ. ಸಿಎಂ ಬದಲಾವಣೆ ಆಗ್ತಾರೆ ಎಂದು ಯಾರು ಹೇಳಿದ್ದು ಎಂದು ಪ್ರಶ್ನಿಸಿದ್ರು. ರಾಜಶೇಖರ್ ಹಿರೇಮಠ್, KMM Kannada, Belagavi.